ಹಾಗೆ ಸ್ನೇಹಿತರೆ, ಈ ಒಂದು ಬೇರೇನಿದೆ ಅಲ್ವಾ, ಈ ತುತ್ತಿ ಗಿಡದ ಬೇರು, ಆ ಬೇರನ್ನು ನಾವು ಚೆನ್ನಾಗಿ ಅಗದ್ಬಿಟ್ಟು ನಿತ್ಯ ಅದನ್ನೊಂದು ಅರ್ಧ ಚಮಚ ನಾವು ತಗೊಳ್ತಾ ಬಂದರೂ ಕೂಡ ಏನಾಗ್ತದೆ, ನಮ್ಮ ಶರೀರದಲ್ಲಿ ನರ ದೌರ್ಬಲ್ಯ ಕಡಿಮೆ ಆಗ್ತದೆ ಮತ್ತು ಶರೀರಕ್ಕೆ ತುಂಬ ಅತ್ಯದ್ಭುತವಾದಂಥ ಶಕ್ತಿ ಬರ್ತದೆ. ಮತ್ತು ಆ ಬೇರನ್ನು ನಾವು ಚೆನ್ನಾಗಿ ಒಂದು ಸಾಣೆಕಲ್ ಮೇಲೆ ತೇದ್ಬಿಟ್ಟು ಈ ಕಣ್ಣಿನ ದೃಷ್ಟಿ ದೋಷ ಇರ್ತದಲ್ವ, ಸೊ ಅಂಥವ್ರು ನಾವು ನಿತ್ಯ ಅಂಜನದ ರೀತಿ ಹಾಕ್ತಾ ಬಂದರೆ, ಅಂದರೆ ಕಣ್ಣಿನ ಕಾಡಿಗೆಗೆ ಹಾಕ್ತೀವಲ್ಲ ಆ ರೀತಿ ಹಾಕ್ತಾ ಬಂದರೆ ದೃಷ್ಟಿ ದೃಷ್ಟಿ ದೋಷಗಳೆಲ್ಲ ದೂರ ಆಗ್ತವೆ. ತುಂಬ ಅತ್ಯದ್ಭುತವಾದಂಥ ಬೀಜದಲ್ಲಿ, ಎಲೆಯಲ್ಲಿ ಮತ್ತು ಇದರ ಸಮೂಲದಲ್ಲಿ ತುಂಬ ಅದ್ಭುತವಾದಂತಹ ಒಂದು ಶಕ್ತಿ ಇದೆ. ಸೊ ನಾನು ಆವಾಗಲೇ ಹೇಳಿದಾಗೆ ಇದಕ್ಕೆ ವಜ್ರಕಾಯ ಅಂತ ಹೇಳಿ. ಸೊ ವಜ್ರಕಾಯನ ನಾವು ಮಾಡ್ಕೋಬೇಕಾದಂದ್ರೆ ಈ ತುತ್ತಿ ಗಿಡದ ಒಂದು ಸಮೂಲದ ಚೂರ್ಣವನ್ನು ಶುದ್ಧವಾದಂಥ ಎಳ್ಳೆಣ್ಣೆಗೆ ಹಾಕ್ಬಿಟ್ಟು ಸುಮಾರು ಒಂದು ಲೀಟ್ರ್ ಎಳ್ಳೆಣ್ಣೆಗೆ ಒಂದು ನಾಲ್ಕೈದು ಹಿಡಿಯಷ್ಟು ಇದ್ರದ್ದೊಂದು ಸಮೂಲದ ಚೂರ್ಣ ಹಾಕಿ ಚೆನ್ನಾಗಿ ಏನು ಮಾಡ್ಬೇಕಂದ್ರೆ ಮಂದ ಉರಿಯಲ್ಲಿ, ಮಂದ ಉರಿ ಅಂತಂದರೆ ತುಂಬ ಸಣ್ಣ ಉರಿಯಲ್ಲಿ ಅದನ್ನ ಬೇಯಿಸಬೇಕು. ಸೊ ಬೇಯಿಸಿದಾಗ ಏನಾಗ್ತದೆ, ಅದು ಇದರಲ್ಲಿ ಇರ್ತಕ್ಕಂಥ ಎಲ್ಲ ಔಷಧಿಗಳು ಆ ಎಣ್ಣೆಗೆ ಟ್ರಾನ್ಸ್ಫರ್ ಆಗ್ತವೆ. ಆಮೇಲೆ ಅದನ್ನ ಸ್ವಲ್ಪ ದಿನ ಬಿಸಿಲಿಗೆ ಇಟ್ಬಿಟ್ಟು ನಾವು ನಿತ್ಯ ಅಥವಾ ವಾರದಲ್ಲಿ ಒಂದು ಅಥವಾ ಎರಡು ಬಾರಿ, ಅಂದರೆ ಹೆಣ್ಮಕ್ಳಾಗಿದ್ದರೆ ಮಂಗಳವಾರ ಮತ್ತು ಶುಕ್ರವಾರ, ಗಂಡಸರಾಗಿದ್ದರೆ ಬುಧವಾರ ಮತ್ತು ಶನಿವಾರ ನಾವು ಎಣ್ಣೆ ಮಸ್ ಮಂಜ ಅಭ್ಯಂಗ ಅಂತ ಹೇಳ್ತೀವಿ. ಸೊ ಎಣ್ಣೆ ಅಭ್ಯಂಗ ಮಾಡಿಕೊಂಡು ನಾವು ಸ್ನಾನ ಮಾಡ್ತಾ ಬಂದರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಸಿಲಿನ ಬೆಳಗಿನ ಜಾವ ಒಂದು ಎಂಟು ಒಂಬತ್ತು ಗಂಟೆ ಬಿಸಿಲಲ್ಲಿ ಕೂತ್ಕೊಂಡ್ಬಿಟ್ಟು ನಾವು ಸ್ನಾನ ಮಾಡ್ತಾ ಬಂದರೆ ಏನಾಗ್ತದೆ, ಸೊ ಈ ಒಂದು ಶರೀರಕ್ಕೆ ಶಕ್ತಿ ಬರ್ತದೆ. ಅಂದರೆ ವಜ್ರ ಅಂದರೆ ಶರೀರ ಅಷ್ಟು ಗಟ್ಟಿಮುಟ್ಟಾಗ್ತದೆ ಅಂತೇಳಿ ನಮ್ಮ ಆಯುರ್ವೇದದಲ್ಲಿ ಉಲ್ಲೇಖ ಇದೆ. ಸೊ ಇದನ್ನು ನೀವು ಮಕ್ಕಳಿಗೂ ಕೂಡ ಬಳಸ್ಬೋದು. ಹಾಗೆಯೇ ಇದೇ ತೈಲವನ್ನು ಈಗೇನು ನಾನು ಹೇಳಿದ್ನಲ್ವ, ಶುದ್ಧವಾದ ಎಳ್ಳೆಣ್ಣೆಗೆ ಒಂದು ನಾಲ್ಕೈದು ಹಿಡಿ ಇದರ ಸಮೂಲದ ಒಂದು ಚಟ್ನಿನ ಹಾಕ್ಬಿಟ್ಟು ಕ್ಲೀನಾಗಿ ಅಂದರೆ ಮಂದ ಉರಿಯಲ್ಲಿ ಬೇಯಿಸ್ಬಿಟ್ಟು ಅದನ್ನ ಈ ಲಕ್ವಾ ಪೀಡಿತರಂತೇನು ಹೇಳ್ತೀವಲ್ವ, ಲಕ್ವಾ ಪೀಡಿತರಿಗೆ ಆ ಒಂದು ಚಮಚನ ಒಂದು ಅಥವಾ ಒಂದೂವರೆ ಚಮಚನ ಔಷಧಿನ ಹೊಟ್ಟೆ ಕೊಟ್ಬಿಟ್ಟು ಆ ಸ್ವಾಧೀನ ಎಲ್ಲಿ ಕಡಿಮೆ ಆಗಿರ್ತದಲ್ವ ಆ ಭಾಗಕ್ಕೆ ಈ ತೈಲದ ಅಭ್ಯಂಗ ಮಾಡೋದ್ರಿಂದನೂ ಕೂಡ ಲಕ್ವಾ ನಿಧಾನವಾಗಿ ಕೆಲವು ಪಥ್ಯಗಳನ್ನು ಫಾಲೋ ಮಾಡಿಕೊಂಡು ಬಂದರೆ ಲಕ್ವಾನು ಕೂಡ ಇದಕ್ಕೆ ಗುಣ ಆಗ್ತದೆ. ಸೊ ಹಾಗೆ ಇದು ಮಕ್ಕಳಿಗೂ ಕೂಡ ನಾವು ಈ ಎಣ್ಣೆನ ಬಳಸ್ಬೋದು. ಸೊ ಮಕ್ಕಳಿಗೆ ಬಳಸಬೇಕಾದ್ರೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ಬಾದಾಮಿ ಎಣ್ಣೆ, ಸ್ವಲ್ಪ ಎಳ್ಳೆಣ್ಣೆ ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ಇದ್ರ ಪ್ರಮಾಣ ಕಡಿಮೆ ಹಾಕಿ. ಸೊ ಈ ಒಂದು ಲೀಟ್ರ್ ಎಣ್ಣೆಗೆ ಅದಕ್ಕೆ ನಾಲ್ಕು ನಾವು ಹಿಡಿ ಹಾಕ್ತೀವಿ ಅಂದರೆ ಇದಕ್ಕೊಂದು ಎರಡು ಹಿಡಿ ಹಾಕ್ಬಿಟ್ಟು ಇದೇ ರೀತಿ ತೈಲ ಪಾಕ ಮಾಡ್ಕೊಂಬಿಟ್ಟು ಮಕ್ಕಳಿಗೆ ನೀವು ಅಭ್ಯಂಗ ಮಾಡಿಸಿ ನೀವು ಕ್ಲೀನಾಗಿ ಅವ್ರಿಗೆ ಸ್ನಾನ ಮಾಡಿಸಿ ಕಡಲೆ ಹಿಟ್ಟು ಅಥವಾ ಹೆಸರಿಟ್ಟಿಂದ ಮಾಡಿಸಿದಾಗ ಏನಾಗ್ತದೆ, ಚರ್ಮನೂ ಮೃದು ಆಗ್ತದೆ ಮತ್ತು ಮಕ್ಕಳು ತುಂಬ ಶಕ್ತಿಯುತವಾಗಿ ಬೆಳೀತಾರೆ. ಸೊ ಅದಕ್ಕೆ ಅತಿ ಬಲ ದುರ್ಯೋಧನಂದ ಹೇಳಿದ್ನಲ್ವಾ ಗಾಂಧಾರಿದು, ಸೊ ಆ ರೀತಿ ಮಕ್ಕಳು ಕೂಡ ಬಲಿಷ್ಠರಾಗ್ತಾರೆ, ಮಕ್ಕಳ ಬೆಳವಣಿಗೆ ಕೂಡ ತುಂಬ ಉತ್ತಮವಾಗಿರ್ತದೆ. ಸ್ನೇಹಿತರೆ, ಈ ಅತಿ ಬಲದ ಬೇರಾಗಿರ್ಬೋದು ಅಥವಾ ಕಾಂಡ ಆಗಿರ್ಬೋದು, ಇದ್ರ ಎಲೆ ಆಗಿರ್ಬೋದು, ಬೀಜ ಆಗಿರ್ಬೋದು, ನಮ್ಮ ಆಯುರ್ವೇದದಲ್ಲಿ ನಿಮಗೆ ತುಂಬ ಅತ್ಯದ್ಭುತವಾದಂಥ ಔಷಧಿಗಳನ್ನು ಇದನ್ನು ರೆಡಿ ಮಾಡ್ತಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ತುಂಬ ಹೆಸರಾಂತ ಒಂದು ಔಷಧಿ ಅಂದರೆ ಕ್ಷೀರ ಬಲ ತೈಲ ಅಂತ ಮಾಡ್ತಾರೆ. ಸೊ ಅದಕ್ಕೆ ಬಲ ಮತ್ತು ಅತಿ ಬಲ ಮತ್ತು ಕ್ಷೀರ ಅಂದರೆ ಹಾಲು, ಎಳ್ಳೆಣ್ಣೆ ಎಲ್ಲ ಹಾಕಿ ಎಲ್ಲ ಮಾಡ್ತಾರಲ್ವ. ಸೊ ಇದನ್ನು ನೀವು ಆರೋಗ್ಯದಲ್ಲಿ ನಿತ್ಯ ಬಳಸ್ಕೊಳ್ಳಿ. ಸೊ ಏನಂದರೆ ನಮಗೆ ಇದು ತುಂಬ ನಾವು ಬೆಳೆಸಿರಲ್ಲ, ಭಗವಂತನೇ ಇದಕ್ಕೆ ನೀರು ಹಾಕಿ ಪೋಷಣೆ ಮಾಡಿರ್ತಾನೆ. ಮತ್ತೆ ಭಗವಂತ ಇದು ಸಕಲ ಜೀವರಾಶಿಗಳಿಗೆ ಒಳ್ಳೇದಾಗ್ಲಿ ಅಂತ ಕಳಿಸಿರ್ತಾನೆ. ಸೊ ಅದಕ್ಕೆ ನಮ್ಗೆ ಇದ್ರ ಬಗ್ಗೆ ತಾಸ್ತಾರ ಇದೆ. ಆ್ಯಕ್ಚುಲಿ ಈ ಥರದ್ದು ಯಾವುದೇ ನಿರುಪಯುಕ್ತವಾದಂತಹ ಸಸ್ಯಗಳು ಅಂತ ನಾವು ಅನ್ಕೊಂಡಿದ್ದೀವಿ. ಸೊ ಇದು ಭಗವಂತ ಎಲ್ಲ ಜೀವರಾಶಿಗಳಿಗೆ ಒಳ್ಳೇದಾಗ್ಲಿ ಅಂತ ದಯಪಾಲಿಸಿದ್ದಾನೆ. ಸೊ ಇದು ನಮ್ಮ ಋಷಿ ವಿಜ್ಞಾನಿಗಳಿಂದ ಮತ್ತು ದೇವಾನುದೇವತೆಗಳಿಂದ ಇದು ನಮ್ಮ ಭಾರತ ದೇಶದಲ್ಲಿ ಜ್ಞಾನ ತುಂಬ ಅತ್ಯದ್ಭುತವಾಗಿದೆ. ಜಗತ್ತಿಗೆ ನಾವು ಇವತ್ತು ಉತ್ತಮವಾದಂತಹ ಯೋಗ ಆಗಿರ್ಬೋದು ಅಥವಾ ಈ ಆಯುರ್ವೇದವನ್ನು ಪರಿಚಯ ಮಾಡಿಕೊಟ್ಟಿದ್ದೀವಿ. ಸೊ ನಾವು ಇವತ್ತು ಬೇರೆ ದೇಶದ ಸಂಸ್ಕೃತಿಯನ್ನಾಗಿರ್ಬೋದು ಅಥವಾ ಬೇರೆ ದೇಶದ ಔಷಧಿಗಳನ್ನು ಬೆಳೆಸ್ಕೊಂಡು ನಾವು ವಿವಿಧ ಕಾಯಿಲೆಗಳಿಂದ ನರಳ್ತಾ ಇದ್ದೀವಿ. ಸೊ ಸ್ನೇಹಿತರೆ, ಇನ್ನೊಂದು ನಿಮಗೆ ಇದಕ್ಕೆ ಭಾಳ ಮುಖ್ಯವಾದ ಏನಂತಂದರೆ, ನೀವು ಇದನ್ನು ಬಳಸೋಕ್ಕಿಂತ ಮುಂಚೆ ಸ್ವಲ್ಪ ಅತಿ ಬಲ ಅಂತ ಹೇಳದ್ನಲ್ವ, ಅತಿ ಬಲ ಅಂದರೆ ತುಂಬ ಶಕ್ತಿಯುತವಾದಂಥ ಮೂಲಿಕೆ ಆಗಿರೋದ್ರಿಂದ ಗರ್ಭಿಣಿ ಸ್ತ್ರೀಯರಾಗಿರ್ಬೋದು ಅಥವಾ ಸ್ವಲ್ಪ ಶಕ್ತಿಹೀನರಾಗಿರ್ಬೋದು ಅಥವಾ ಚಿಕಿತ್ಸೆಯಿಂದ ಬೇರೆ ಬೇರೆ ಔಷಧಿಗಳನ್ನು ತಗೊಳ್ತಾ ಇರೋರು ಈ ಒಂದು ಮೂಲಿಕೆಯನ್ನು ತಗೋ ನೀವು ಉಪಯೋಗಿಸ್ಕೋಬೇಕಾದ್ರೆ. ಬಂಧುಗಳೇ, ಇಂದಿನ ಸಂಚಿಕೆಯಲ್ಲಿ ನಾವು ತಂಗಡಿ ಗಿಡ ಮತ್ತು ತುತ್ತಿ ಗಿಡದ ಔಷಧೀಯ ಗುಣಗಳ ಬಗ್ಗೆ ಮತ್ತು ಅದನ್ನು ಹೇಗೆ ಬಳಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ Mane Vaidya ಕಾರ್ಯಕ್ರಮದಲ್ಲಿ ಇನ್ನೂ ಉತ್ತಮವಾದಂತಹ ಮಾಹಿತಿಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.